ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ಅಮೂಲ್ಯವಾದ ಒಂದು ವಸ್ತುನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ಯಾವ ರೀತಿ ಇದೆ, ಎಲೆಗಳು ಕಾಣಲ್ಲ ಇದು, ಆ ರೀತಿಯಾದಂಥ ಒಂದು ಬೆಟ್ಟದ ವಿಷ್ಣುಕಾಂತಿ ಅಂತ. ಇದು ಬೆಟ್ಟದಲ್ಲಿ ಮಾತ್ರ ಸಿಗುತ್ತೆ ಇದು, ಇನ್ನೆಲ್ಲಿ ಹೊಲಗಳಲ್ಲಿ ಅಲ್ಲಿ ಇಲ್ಲಿ ಸಿಕ್ಕಲ್ಲ. ಇದು ಬೆಟ್ಟದ ವಿಷ್ಣುಕಾಂತಿ, ಇದು ಭಾಳ ವಿಶೇಷ. ಹೂವು ಬಂದು ಗಿಡ ತುಂಬ ವೈಟಾಗಿರುತ್ತೆ, ಎಲ್ಲ ಅದು ವಾಡ್ಬಿಟ್ಟಿದೆ, ನಿಮಗೆ ತೋರ್ಸೋಕ್ಕಾಗಲ್ಲ ನೋಡಿ. ಬೆಳ್ಳ ಬೆಳ್ಳು ಕಾಣುತ್ತೆ ನೋಡಿ, ಕಾಣುತ್ತಲ್ವಾ? ಅದು ಬಿಳಿ ವಿಷ್ಣುಕಾಂತಿ ಇದು. ಇದು ಬಿಳಿ ವಿಷ್ಣುಕಾಂತಿ, ಬೆಟ್ಟದ ವಿಷ್ಣುಕಾಂತಿ ಇದು. ಇದುವರೆಗೂ ನೀವು ನೋಡಿಲ್ಲ, ನಾನು ಇದನ್ನು ಹೊಸ ಪರಿಚಯ ಮಾಡಿ ನೋಡ್ತಾ ಇದ್ದೀನಿ. ಇದರಿಂದ ಹಲವಾರು ಕಾರ್ಯಗಳನ್ನ ಸಿದ್ಧಿ ಮಾಡ್ಬೋದು. ಇದು ಸಿಗದೆ ಅಪರೂಪ. ಇಂಥ ವಸ್ತು ಸಿಕ್ಕಿದೆ ಅಂದರೆ ನಮ್ಮ ಒಂದು ಇದು ಇಂಥ ವಸ್ತು ಇದು ಎಲ್ಲೂ ಸಿಗಲ್ಲ. ಅಂದರೆ ಬೇರೆ ಜಾಗಗಳಲ್ಲಿ ಇರೋದ್ರಿಂದ ಇದು ನಮ್ಗೆ ಅಷ್ಟು ಪವಿತ್ರ. ಎಲ್ಲಿ ಬೆಟ್ಟದ ಮೇಲುಗಳಿಂದ ನಾವು ತಗೊಂಬರ್ತೀವೋ ಅಂಥ ವಸ್ತುಗಳು ಭಾಳ ಪವರ್ಫುಲ್ಲಾಗಿ ಕೆಲಸ ಮಾಡ್ತವೆ. ಅಂಥ ಒಂದು ಅದ್ಭುತದಂಥ ಒಂದು ಬಿಳಿ ಬೆಟ್ಟದ ವಿಷ್ಣುಕಾಂತಿ ಇದು. ಬೆಟ್ಟದ ವಿಷ್ಣುಕಾಂತಿಯಿಂದ ನಾವು ಏನೆಲ್ಲ ಕಾರ್ಯ ಮಾಡ್ಬೋದು ಅಂದರೆ ಲಕ್ಷ್ಮೀನ ನಾವು ಸಿದ್ಧಿ ಮಾಡ್ಕೋಬೋದು. ಇದು ಲಕ್ಷ್ಮಿಗೆ ಭಾಳ ವಿಶೇಷವಾದಂಥ ಇದು ಒಂದು ಮೂಲಿಕೆ. ಇದರಿಂದ ಲಕ್ಷ್ಮಿಗೂ ಆಗುತ್ತೆ, ಮತ್ತು ಲಕ್ಷ್ಮೀ ಯಂತ್ರಗಳು ಮಾಡೋಕ್ಕೂ ಆಗುತ್ತೆ. ಮತ್ತು ಕಪ್ಪು ಲಕ್ಷ್ಮೀ ಯಂತ್ರ, ಲಕ್ಷ್ಮೀ ಕಪ್ಪು ಜನ ಆಕರ್ಷಣೆ, ಧನ ಆಕರ್ಷಣೆ, ದೇವತೆಗಳಿಗೆ ಆಕರ್ಷಣೆ ಮಾಡುವಂಥ ಕಪ್ಪು ಆಗುತ್ತೆ. ದೇವತೆಗಳಿಗೆ ನಾವು ಆಕರ್ಷಣೆ ಮಾಡೋದಕ್ಕೆ ಒಂದು ಕಪ್ಪು ತಯಾರು ಮಾಡ್ಬೋದು. ಯಾವ ರೀತಿ ಅಂದರೆ ಇದನ್ನು ದೇವತೆಗಳಿಗೋಸ್ಕರನೇ ಒಂದು ಕಪ್ಪನ್ನ ತಯಾರು ಮಾಡಿ ದೃಷ್ಟಿ ಬೊಟ್ಟು ನನಗೆ ಇಡೋದು, ದೇವರುಗಳ್ನ ನೋಡಿದಾಗ ಆಕರ್ಷಣೆ ಹೊಂದೋದಕ್ಕೆ, ದೇವ್ರ ಮುಖದಲ್ಲಿ ಕಳೆ ಬರೋದಕ್ಕೆ, ಜ ದೇವ್ರುಗಳನ್ನ ನೋಡಿದಾಗ ಜನಗಳಿಗೆ ಅಪಾರವಾದಂಥ ಭಕ್ತಿ ಬರೋದಕ್ಕೆ ಇದು ಒಂದು ಮೂಲಿಕೆ. ಇದು ಅಂಥ ಒಂದು ಮೂಲಿಕೆ, ಇದು ಮಹಾ ಪವಿತ್ರವಾದಂಥ ಮೂಲಿಕೆ. ನೋಡಿ, ಹೂವು ಬಂದಿರೋದು ಸಣ್ಣ ಎಲ್ಲ ಆವಾಗಲೇ ನಿಮಗೆ ತೋರಿಸಿದ್ದೆ ನೋಡಿ, ಒಂದು ಹೂವು ಕಾಣ್ತಿದೆ ಅಷ್ಟಗಲ ನೋಡಿ, ಈ ಥರ ಇದೆ, ಎಲ್ಲ ಮೊಗ್ಗು ಆಗ್ಬಿಟ್ಟಿದೆ. ಇದು ಆವಾಗಲೇ ಮೊನ್ನೆ ಗುರುವಾರ ದಿವಸ ಬಂದಿದ್ದಿದ್ದು, ಅದು ನಿಮಗೆ ತೋರ್ಸೋಕ್ಕೋಸ್ಕರ ಸ್ವಲ್ಪ ತ್ಯಾವದಲ್ಲಿ ಎತ್ತಿಕ್ಕಿದೆ. ಒಂದು ಹೂವು ಕಾಣ್ತಿದೆ ನೋಡಿ, ಅದು ಅದೇ ಥರ ಇರುತ್ತೆ ವಿಷ್ಣುಕಾಂತಿ. ನೋಡಿ, ಇದು ವಿಷ್ಣುಕಾಂತಿ. ಇದರಿಂದ ನಾವು ವಿಶೇಷವಾದಂಥ ಕಾರ್ಯಗಳು ಮಾಡ್ಬೋದು. ಇದನ್ನು ಕಪ್ಪು ಮಾಡಿ ದೇವತೆಗಳಗ ದೇವತೆಗಳಿಗೆ ಕಣ್ಣುಗಳಿಗೆ ಹಚ್ಚೋದ್ರಿಂದ ಅವರ ದೃಷ್ಟಿ ಅಪಾರವಾದಂಥ ದೃಷ್ಟಿ ನಮ್ಮ ಜನಗಳ ಮೇಲೆ ಅನುಗ್ರಹವಾಗುತ್ತೆ, ಜನಗಳಿಗೂ ಅವ್ರಿಗೂ ಜನಗಳಿಗೂ ಅನುಗ್ರಹ ಆಗುತ್ತೆ, ದೇವ್ರುಗಳಿಗೂ ಆಕರ್ಷಣೆ. ಜನಗಳ ಮೇಲೆ ನೋಡಿದಾಗ ಕಷ್ಟನ ಬ ಕೇಳ್ತಾರೆ, ಏನು ಕಷ್ಟ ಜನಗಳು ಕೇಳ್ತಿದ್ದಾರೆ ಅಂದಾಗ ಅದನ್ನು ಅವರು ತಿಳ್ಕೊಳ್ಳೋಂಥ ಒಂದು ಶಕ್ತಿ ಬರುತ್ತೆ ದೇವಿಗಳಿಗೆ. ಅವರು ದೇವರುಗಳು ಒಂದು ಆಕರ್ಷಿತರಾಗ್ತಾರೆ ಅಂತ ಒಂದು ಕಪ್ಪು ಇದು. ಕಪ್ಪು ಮಾಡೋದಕ್ಕೆ, ತಾಯ್ತ ಮಾಡೋಕ್ಕೆ, ಕಪ್ಪು ಮಾಡೋಕ್ಕೆ ಮಾಡುವಂಥ ಒಂದು ಅದ್ಭುತವಾದಂಥ ಮೂಲಿಕೆ. ಈ ಮೂಲಿಕೆ ಎಲ್ಲೂ ಸಿಗಲ್ಲ. ಇದು ಏನೋ ಒಂದು ಅದೃಷ್ಟ ಇದ್ದಾಗ ಇದು ಬೆಟ್ಟದಲ್ಲಿ ಸಿಗುತ್ತೆ. ಬೆಟ್ಟದಲ್ಲಿ ಸಿಕ್ಕದಾಗ ನಾವು ಇದನ್ನು ಒಳ್ಳೆ ಮುಹೂರ್ತದಲ್ಲಿ ಒಳ್ಳೆ ಗಳಿಗೆ ಒಳಗೆ ನೋಡಿ ಪೂಜೆ ಮಾಡಿ ಇದನ್ನು ತರಬೇಕು. ಇಲ್ಲವಾದರೆ ಇದು ಒಂದೇ ಕ್ಷಣದಲ್ಲಿ ಹೂವೆಲ್ಲ ಬಾಡ್ಬಿಡ್ತವೆ. ನೋಡಿ ಎಲ್ಲ ಇದಾವಲ್ಲ, ಇದು ಒಂದು ಬೆಟ್ಟದ ಬಿಳಿ ವಿಷ್ಣುಕಾಂತಿ. ವಿಷ್ಣುಕಾಂತಿ ಅಂದಾಗ ಇದಕ್ಕೆ ಇನ್ನೂ ಹಲವಾರು ಹೆಸರುಗಳಿದ್ದಾವೆ. ಇದು ನಮಗೆ ತಿಳಿದಿರೋದು ಒಂದು ಹೆಸರಲ್ಲಿ ಹೇಳ್ತೀನಿ. ವಿಷ್ಣುಕಾಂತಿ ಅಂದರೆ ನಮ್ಮಲ್ಲಿ ಒಂಥರ ವಿಷ್ಣುಕಾಂತಿ, ಇದು ಬೆಟ್ಟದ ವಿಷ್ಣುಕಾಂತಿ. ಈ ವಿಷ್ಣುಕಾಂತಿಯಿಂದ ಜನ ಆಕರ್ಷಣೆ ಮಾಡ್ಬೋದು, ದೇವತೆ ಆಕರ್ಷಣೆ ಮಾಡ್ಬೋದು, ಮತ್ತು ವ್ಯಾಪಾರ ಆಕರ್ಷಣೆ ಮಾಡ್ಬೋದು. ಇದನ್ನು ಇಟ್ಕೊಳ್ಳೋದ್ರಿಂದ, ಕಪ್ಪು ಮಾಡಿ ಇಟ್ಕೊಳ್ಳೋದ್ರಿಂದ ಮತ್ತು ಯಂತ್ರಕ್ಕೆ ಚ ಬೇರ್ನ ಹಾಕಿ ಮಾಡೋದ್ರಿಂದ ಹಲವಾರು ಇನ್ನೂ ಇದಕ್ಕೆ ಸೇರಿಸ್ಬೇಕು, ಬರೀ ಒಂದರಲ್ಲೇ ಮಾಡೋಕ್ಕಾಗಲ್ಲ. ಆದರೆ ಇದ್ರ ಪರಿಚಯ ಮಾತ್ರ ನಿಮ್ಗೆ ತಿಳಿಸ್ತಿದ್ದೀನಿ. ಇದು ಈ ಥರ ಸಿಕ್ಕಿದಾಗ ನೀವು ನೋಡ್ಕೊಳ್ಳಿ, ಇದು ಏನೋ ಅಂದ್ಕೊಳ್ಳೋಕೆ ಹೋಗಬೇಡಿ. ಇದನ್ನು ನೋಡಿದಾಗ ನೀವು ಇದು ಸಿದ್ಧಿ ಮಾಡಿಕೊಂಡು ತಗೊಂಡು ಈ ಕೆಲಸ ಮಾಡಿ. ಇದನ್ನು ಮಾಡೋದ್ರಿಂದ ನಿಮಗೆ ಬಹಳ ಅದ್ಭುತವಾದಂಥ ನಿಮಗೆ ಶಕ್ತಿ ನಿಮ್ಮಲ್ಲಿ ದೊರಕುತ್ತೆ. ಇದು ಎಲ್ಲನ ಸಿಕ್ಕದೆ ಸಿಕ್ಕಲ್ಲ, ಇದು ಅಪರೂಪ. ಇದು ಬೆಟ್ಟಗಳಲ್ಲಿ ಸಿಗುತ್ತೆ ನೋಡಿ, ಸಿಕ್ಕಿದ್ರು ಸಿಗ್ಬೋದು. ಇನ್ನೂ ಒಂದು ಅದ್ಭುತವಾದಂಥ ವಸ್ತುನ ತೋರಿಸ್ತೀನಿ ನಿಮಗೆ, ಅದನ್ನು ನೋಡಿ. ಇವೆಲ್ಲ ವಿಶೇಷವಾದಂಥ ಮೂಲಿಕೆಗಳು. ಇವೆಲ್ಲ ನಾನು ತೋರಿಸೋದಂಥ ಆಕರ್ಷಣೆಗೆ, ದೇವತಾ ಆಕರ್ಷಣೆಗಳಿಗೆ, ಜನಗಳ ಆಕರ್ಷಣೆಗೆ ಇದು ಆಕರ್ಷಣೆ ಮಾಡುವಂಥ ಮೂಲಿಕೆ ಇದು. ಇದು ಇನ್ನು ಯಾವುದಕ್ಕೂ ಬರಲ್ಲ, ಜನ ಆಕರ್ಷಣೆಗೆ, ದೇವತಾ ಆಕರ್ಷಣೆಗೆ ಮಾತ್ರ ಇದು ಬರುತ್ತೆ. ಪ್ರಿಯ ವೀಕ್ಷಕರೇ, ಇನ್ನೂ ಹಲವಾರು ರೀತಿಯಲ್ಲಿ ನಿಮಗೆ ಮೇ ಮೂಲಿಕೆಗಳ ಪರಿಚಯ ಮಾಡಿಸ್ಕೊಡ್ತೀನಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.